Guru, welcome to Dhanushkodi. ಧನುಷ್ಕೋಡಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ನಾವು ಮತ್ತೆ ಮನೆಗೆ ಹೋಗಿರ್ತೀವಲ್ಲ, ಅಲ್ಲಿ ತನಕನೂ ಅಪ್ಲೋಡ್ ಆಗಿರುತ್ತೆ. ಈ ವಿಡಿಯೋಗಳು ಎಪಿಸೋಡ್ ಲೆಕ್ಕದಲ್ಲಿ ಅಪ್ಲೋಡ್ ಆಗಿರುತ್ತೆ ಒನ್ ಬೈ ಒನ್ನು. ಯಾಕಂದರೆ ಈ ವಿಡಿಯೋ ಅಷ್ಟು ಲಾರ್ಜ್ ಹಾಕೋಕ್ಕೆ ನನಗೂ ತಾಳ್ಮೆ ಇಲ್ಲ, ನೀವು ನೋಡೋಕೆ ನಿಮಗೂ ತಾಳ್ಮೆ ಇರಲ್ಲ. ನಮ್ಮ ತರಲೆ ಆಟಗಳು, ನಾವು ಮಾಡಿರೋ ಒಂದಷ್ಟು ಕೆಲಸಗಳನ್ನ ನಿಮಗೆ ತೋರಿಸ್ತೀನಿ. ಈಗ ಎಕ್ಸ್ಪ್ಲೋರಿಂಗ್ ಮಾಡೋ ಸಮಯ.
ಇದೇ ನೋಡ್ರಿ ನಮ್ಮ ಶ್ರೀ ರಾಮ ಮತ್ತು ಆಂಜನೇಯ ಕಟ್ಟಿರುವಂತಹ ರಾಮ ಸೇತುವೆ. ರಾಮ ಸೇತುವೆಯಲ್ಲಿ ನಿಮಗೆ ಈಗ ಕಾಣುವಂತಹ ಒಂದು ದೃಶ್ಯ ಏನಪ್ಪಾ ಅಂದರೆ, ಅದುವೇ ರಾಮ ಸೇತುವೆ ಮಧ್ಯೆ ಇರುವಂತಹ ಒಂದು ಶ್ರೀ ಆಂಜನೇಯ ಸ್ವಾಮಿಯ ಒಂದು ಮುಖದ ಭಾವಚಿತ್ರ. ನಾವೀಗ ಬಂದಿರೋದು ಇದೇ ಜಾಗಕ್ಕೆ. ಏನಕ್ಕಪ್ಪ ಅಂತ ಅಂದರೆ, ನಿಮಗೆ ನಾನು ತಿಳಿಸ್ಕೊಡಕ್ಕೆ ಬಂದಿರುವಂತಹ ಒಂದಷ್ಟು ವಿಷಯಗಳು ಇದ್ದಾವೆ, ಅದನ್ನು ನೀವು ಕೊನೆ ತನಕ ನೋಡಿ. ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರೆಯಲೇಬೇಡಿ.
ನೋಡ್ರಿ ಎಂತ ಚೆನ್ನಾಗಿದೆ ಜಾಗ ಎಲ್ಲ. ತುಂಬಾ ಜನ ಫೋಟೋ ತಕೊಳಕ್ಕೆ ಇಲ್ಲಿ ಬಂದಿದ್ದಾರೆ. ಇಲ್ಲೊಂದಷ್ಟು ಜಾಗ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ ಜಾಗ ಮಾತ್ರ. ನಮ್ ಬಾಯ್ಸು ಹೋಗಿದ್ದಾರೆ ಇವಾಗ ಅಲ್ಲಿ ಗಾಡಿಗಳನ್ನ ತಗೊಬಂದು ಶೂಟ್ ಮಾಡ್ಕೊಂತಾರಂತೆ. ಗಾಡಿಗಳು ತಗೊಬಂದು ಶೂಟ್ ಮಾಡ್ಕೊಳಕ್ಕೆ ಅವ್ರ ಗಾಡಿಗಳು ಶೂಟ್ ಮಾಡ್ಲಿ, ನಾನ್ ನಿಮಗೆ ಹೇಳ್ತಾ ಇರ್ತೀನಿ ಈ ಡೀಟೇಲ್ಸ್ ಎಲ್ಲ.
Through the last land of India ಅಂತ ಅಂದರೆ ಇಲ್ಲಿಂದ ಮುಂದೆ ಫುಲ್ಲು ಸಮುದ್ರ, ಸಮುದ್ರ, ಸಮುದ್ರ. ಅಂದರೆ ನಮ್ಮ ಇಂಡಿಯಾ ಇಲ್ಲಿಗೆ ಎಂಡ್ ಆಗೋದು. ನಾವಿಷ್ಟು ದಿನ ರೀಲ್ಸಲ್ಲಿ ನೋಡ್ತಿರುವಂತಹ ಧನುಷ್ಕೋಡಿಯಲ್ಲಿದ್ದೀವಿ ಅಂತ ಅಂದರೆ ನಮಗೆ ನಂಬಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ ಗುರು.
ಶ್ರೀಲಂಕಾದಲ್ಲಿ ರಾವಣ ಸೀತೆಯನ್ನ ಅಪಹರಿಸ್ಕೊಂಡು ಹೋಗ್ಬೇಕಾದ್ರೆ ಶ್ರೀರಾಮ ಮತ್ತು ಆಂಜನೇಯ ಬಂದಂತ ಜಾಗ. ಈ ಜಾಗದಲ್ಲಿ ಈ ಜಾಗಕ್ಕೆ ಬಂದಾಗ ಅವ್ರು ಹೆಂಗೆ ಇಲ್ಲೊಂದು ಸೇತುವೆ ಕಟ್ಟಿದ್ರು ಅಂತ ಅಂದ್ರೆ,
ಕಡೆಯಿಂದ ಇಂಡಿಯನ್ ಓಷನ್ನು, ಆ ಕಡೆಯಿಂದ ಅರಬಿಯನ್ ಸಿ.
ಒಂದು ಆ ಕಡೆ ಈ ಕಡೆ ಅಲೆ ಅಲೆಗೆ ಈ ಮರಳು ಇರುತ್ತಲ್ಲ, ಈ ಮರಳು ಸೇರ್ಕೊಂಡ್ಮೇಲೆ ಅವ್ರಿಗೆ ಕಟ್ಟೋಕೆ ಈಸಿ ಆಗಿದೆ ಅಂತ ಅಂದ್ರೆ ನೀವು ನಂಬ್ತೀರಾ? ನಂಬ್ಲೇಬೇಕು. ಹೆಂಗ ಅನ್ಸ್ತಿದೆ ಬ್ರೋ?
ಮಾತಾಡಕ್ ಮಾತುಗಳೇ ಬರ್ತಿಲ್ಲ.
ಜೋರಾಗಿ ಜೋರಾಗಿ ಮಾತಾಡಿ ಬ್ರೋ, ಜೋರಾಗಿ ಮಾತಾಡಿ.
ಪ್ಲೇಸ್ಗಳು ನೋಡಿದ ತಕ್ಷಣ ಮಾತಾಡಕ್ಕೆ ಮಾತುಗಳೇ ಬರ್ತಿಲ್ಲ ಪ್ಲೇಸ್ಗಳು ನೋಡಿದ ತಕ್ಷಣ.
ಹೆಂಗಿದೆ ಬ್ರೋ?
ಅಷ್ಟು ಸಖತ್ತಾಗಿದೆ. ಅಲ್ಲಿ ವ್ಯೂಸ್ ನೋಡಿ ಗಾಯ್ಸ್, ಸ್ವರ್ಗ.
ಸ್ವರ್ಗ. Don't imagine. ಇನ್ನು ನಿಮಗೆ ಏನ್ ಅನ್ಸುತ್ತೆ, ಇಲ್ಲಿ ನಿಜವಾಗ್ಲೂ ರಾಮ ಸೀತೆನ ಕರ್ಕೊಂಡೋಗಿ ಬಂದಿದ್ರು ಅನ್ಸತ್ತಾ?
ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ.
ಹ್ಮ್
ಇರೋ ಅಂಶ ಏಯ್ ಇರೋ,
ಒಂದ್ ನಿಮಿಷ ಎಲ್ಲ ಆಗಲ್ಲ ಬ್ರೋ, ಒಂದ್ ನಿಮಿಷ ಎಲ್ಲ ಆಗಲ್ಲ ಬ್ರೋ.
ಏನ್ ಹೇಳೋದಂತಾನೆ ಗೊತ್ತಾಗ್ತಿಲ್ಲ. ಸ್ಟಾರ್ಟ್ ಸುಮ್ಮನೆ ವಿಡಿಯೋ ಮಾಡ್ತೀನಿ.
ನೋಡ್ರಿ, ಶ್ರೀಲಂಕಾ ಹೋಗೋ ರೋಡ್ ತೋರಿಸ್ತೀವಿ, ಬೈ ರೋಡ್ ಶ್ರೀಲಂಕಾ. ಶಿಷ್ಯ ಶ್ರೀಲಂಕಾ ಹೋಗೋ ರೋಡ್ ತೋರಿಸ್ತಿರೋದು ಎಲ್ಲರೂ.
ಇಲ್ಲ, ಅವಳಿ ಜಲ್ಲಿ ಇದ್ರಲ್ಲ ಎಲ್ಲ ಅವರು. ಅವಳಿ ಜಲ್ಲಿ ಯಾರಾದ ಅವಳಿ ಜಲ್ಲಿ, ಓಯ್ ಅವಳಿ ಜಲ್ಲಿ ರಜೋ ರಜೋ. ಹಂಡ್ರೆಡ್. ನೀರೊಳಗೆ ಹೋದ ಇದು.
ಯಾರಿಗೊತ್ತು. ಇಲ್ಲಿ ನೋಡ್ರಿ, ಮರಳಲ್ಲಿ ಚಲಾಯಿಸೋ ಗಾಡಿ. ಶಿಷ್ಯ ಅದು ಏರು ತುಂಬ ಗುರು. ರಾಮ್ ಸೇತುವೆಗೆ ಹಾಕಿದ ಕಲ್ಲು ನೋಡೋಕೆ ಅದೃಷ್ಟನೇ ಇಲ್ಲ ಗುರು. ಯಾಕಂದ್ರೆ ಇಲ್ಲಿದ್ದ ರಾಮ್ ಸೇತುವೆ ಕಲ್ಲು ಆ, ಎಲ್ಲೋ ಒಂದು ಬೇರೆ ದೇವಸ್ಥಾನದಲ್ಲಿ ಎಲ್ಲೋ ಇಟ್ಟಿಯಾರಂತೆ. ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗಿದೆ. ರಾಮ್ ಸೇತು ಕಲ್ಲು ಈಗ ಸದ್ಯಕ್ಕೆ ನೋಡೋಕ್ ನಮ್ಗೆ ಸಿಗಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಮುಂದೆ ಹೋದ್ರೆ ರಾಮ್ ಸೇತು ಕಲ್ಲನ್ನ ತರ್ತಾರಂತೆ. ಇನ್ನು ಮುಂದಿನ ದಿನಗಳಲ್ಲಿ ಹುಡುಕಿ ತರಬೇಕು ಅಂತ ಇದಾರಂತೆ. ನನಗೆ ಇಲ್ಲಿ ಒಬ್ರು ಅಂಕಲ್ ಹೇಳಿದ ಇನ್ಫಾರ್ಮೇಶನ್ ಪ್ರಕಾರ ಇಲ್ಲಿಲ್ಲಂತೆ, ಇಲ್ಲಿಂದ ಸ್ವಲ್ಪ ದೂರ ಇಲ್ಲಿಂದ ಸ್ವಲ್ಪ ದೂರ ಹೋದ್ರೆ ಅಲ್ಲಿ ಸಿಗತ್ತೆ ಅಂತ ಹೇಳಿದ್ರು. ನಾವು ಅಲ್ಲಿಗೆ ಹೋಗೋಕೆ ಟ್ರೈ ಮಾಡೋಣ. ಆದ್ರೆ ಈಗ ಸದ್ಯಕ್ಕೆ ನಮಗೆ ಇಲ್ಲಿಗೆ ಹೋಗಕ್ಕೆ ಗಾಡೀಲಿ ಪೆಟ್ರೋಲ್ ಇಲ್ಲ. ಸದ್ಯಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು ಸೀದಾ ಹೋಗೋದೆ ನಮ್ಮ ಮುಂದಿನ ಪಯಣಕ್ಕೆ. ಆ, ಧನುಷ್ಕೋಡಿಗೆ ಬಾಯ್ ಬಾಯ್ ಹೇಳಿ ಇವಾಗ ನಾವು ಹೋಗ್ತಿರೋದು ಬೇರೆ ಕಡೆ. ಈ ವಿಡಿಯೋನ ಯಾರ್ಯಾರು ನೋಡ್ತೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.